ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬಹುಮುಖಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಆಧುನಿಕ ಯುಗದಲ್ಲಿ mobile ಬಳಸದೇ ಇರೋರು ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ಒಂದಲ್ಲ, ಎರಡಲ್ಲ, ಮೂರು ಮೂರು ಮೊಬೈಲ್ಗಳನ್ನು ಯೂಸ್ ಮಾಡ್ತಿರ್ತೀವಿ. ಅದರಲ್ಲೂ ನಾವು ಸಿಮ್ ಕಾರ್ಡ್ಗಳನ್ನು ಒಬ್ಬೊಬ್ಬರೇ ಏಳು, ಎಂಟು, ಒಂಬತ್ತು, ಹತ್ತರವರೆಗೂ ಕೂಡ ಸಿಮ್ ಕಾರ್ಡ್ಗಳನ್ನು ತಗೊಂಡಿರ್ತೀವಿ. ಹಾಗಾದರೆ ನಾವು ಭಾರತದಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಸಿಮ್ ಕಾರ್ಡ್ಗಳನ್ನು ಹೊಂದ್ಬೋದು ಅಂತ ನೋಡ್ಕೊಂಬರೋಣ. ಅಲ್ಲಿವರೆಗೂ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ತಪ್ಪದೆ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ನಿಮಗೆ ಎಲ್ಲವೂ ಅರ್ಥ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಿಮ್ಮ ಬಳಿ ಎಷ್ಟು ಸಿಮ್ ಕಾರ್ಡ್ಗಳಿದೆ? ನಿಮ್ಮ ಹೆಸರಿನಲ್ಲಿ ಹಲವಾರು ಸಿಮ್ ಕಾರ್ಡ್ಗಳಿದೆಯಾ? ಹಾಗೊಂದು ವೇಳೆ ಇದ್ದರೆ ಇದರಿಂದ ಏನು ಸಮಸ್ಯೆ ಆಗ್ಬೋದು? ಭಾರತ ಸರ್ಕಾರದ ಹೊಸ ದೂರ ಸಂಪರ್ಕ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಒಬ್ಬ ವ್ಯಕ್ತಿ ಒಂಬತ್ತು ಸಿಮ್ ಕಾರ್ಡ್ಗಳನ್ನು ಪಡ್ಕೋಬಹುದು. ಕೆಲವು ಪ್ರದೇಶಗಳಲ್ಲಿ ಆರು ಸಿಮ್ ಕಾರ್ಡ್ಗಳನ್ನು ಮಾತ್ರ ಹೊಂದ್ ಹೊಂದಕ್ಕೆ ಸಾಧ್ಯ. ಈ ಮಿತಿಯನ್ನು ಮೀರಿ ನೀವೇನಾದರೂ ಸಿಮ್ ಕಾರ್ಡ್ಗಳನ್ನು ಹೆಚ್ಚಿಗೆ ಪಡ್ಕೊಂಡಿದ್ರೆ ಗರಿಷ್ಠ ಎರಡು ಲಕ್ಷ ರೂಪಾಯಿವರೆಗೂ ಕೂಡ ದಂಡ ಪಾವತಿಸಬೇಕಾಗತ್ತೆ. ದೂರ ಸಂಪರ್ಕ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಒಬ್ಬ ವ್ಯಕ್ತಿ ಗರಿಷ್ಠ ಒಂಬತ್ತು ಸಿಮ್ ಕಾರ್ಡ್ಗಳನ್ನು ಪಡ್ಕೋಬಹುದು. ಜಮ್ಮು ಕಾಶ್ಮೀರ, ಅಸ್ಸಾಂ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಪರವಾನಗಿ ಪಡೆದ ಸೇನಾ ಪ್ರದೇಶಗಳಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಹೆಸರಿನಲ್ಲಿ ಗರಿಷ್ಠ ಆರು ಸಿಮ್ ಕಾರ್ಡ್ಗಳನ್ನು ಮಾತ್ರ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಈ ನಿಯಮ ಜೂನ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬಂದಿದೆ. ಈ ಮಿತಿ ಮೀರಿ ನೀವೇನಾದರೂ ಇದಕ್ಕಿಂತಲೂ ಹೆಚ್ಚಿನ ಸಿಮ್ ಕಾರ್ಡ್ಗಳನ್ನು ಪಡ್ಕೊಂಡಿದ್ರೆ ದಂಡದ ಜೊತೆಗೆ ಜೈಲು ಶಿಕ್ಷೆ ಆಗುವ ಸಾಧ್ಯತೆ ಕೂಡ ಇದೆ. ನೀವು ಈ ಮಿತಿಯನ್ನು ಮೀರಿ ಸಿಮ್ ಕಾರ್ಡ್ಗಳನ್ನು ತಗೊಂಡಿದ್ದೇ ಆದರೆ ಮೊದಲ ಸರಿ ಐವತ್ತು ಸಾವಿರ ರೂಪಾಯಿವರೆಗೆ ದಂಡ ಕಟ್ಟಬೇಕಾಗುತ್ತೆ. ನಂತರ ಅದೇ ರೀತಿ ಸಿಮ್ ಕಾರ್ಡ್ ಖರೀದಿ ಮಾಡಿದರೆ ಗರಿಷ್ಠ ಎರಡು ಲಕ್ಷ ರೂಪಾಯಿವರೆಗೂ ಕೂಡ ದಂಡ ಕಟ್ಟಬೇಕಾಗುತ್ತೆ. ವಂಚನೆ, ತಪ್ಪುದಾರಿಗೆಳೆಯೋದು ಸೇರಿದಂತೆ ಕೆಟ್ಟ ಕೆಲಸಗಳಿಗಾಗಿ ನಿಮ್ಮ ಸಿಮ್ ಕಾರ್ಡ್ಗಳನ್ನು ಬಳಸಿದರೆ ದಂಡ ಮಾತ್ರ ಅಲ್ಲದೆ ಗರಿಷ್ಠ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಗ್ಯಾರಂಟಿ. ಇಲ್ಲ, ನನ್ನ ಹತ್ರ ಇರೋದು ಎರಡೇ ಸಿಮ್, ನಮಗೇನು ತಲೆ ಬಿಸಿ ಇಲ್ಲ ಅಂತ ನಾವು ಸುಮ್ಮನೆ ಕೂರೋ ಹಾಗಿಲ್ಲ. ಯಾಕೆ ಅಂದರೆ ನಿಮ್ಮ ಎಲ್ಲ ದಾಖಲೆಗಳನ್ನು ಬಳಸ್ಕೊಂಡು ಬೇರೆಯವರು ಸಿಮ್ ಕಾರ್ಡ್ ನಿಮ್ಮ ಹೆಸರಿನಲ್ಲೇ ತಗೊಂಡಿರಬಹುದು, ಅಂತ ನಂಬರ್ನಿಂದ ಕೆಟ್ಟ ಕೆಲಸ ಮಾಡ್ತಾ ಇರ್ಬೋದು. ಹಾಗಾಗಿ ಯಾವುದಕ್ಕೂ ಒಮ್ಮೆ ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಹೌದು, ನಿಮಗೆ ಗೊತ್ತಿಲ್ಲದೆ ಬೇರೆಯವರು ನಿಮ್ಮ ಹೆಸರಿನಲ್ಲಿ ಸಿಮ್ ಕಾರ್ಡ್ ತಗೊಂಡಿದ್ರೆ ಅದಕ್ಕೆ ನೀವೇ ಜವಾಬ್ದಾರರು. ಯಾರ ಹೆಸರಿನಲ್ಲಿ ಸಿಮ್ ಕಾರ್ಡ್ ಇರುತ್ತೋ ಅವರಿಗೆ ದಂಡ ಮತ್ತು ಶಿಕ್ಷೆ ಆಗುತ್ತೆ. ಅದಕ್ಕಾಗಿ ಏನು ಮಾಡಬೇಕು? ಮೊದಲು ನಿಮ್ಮ ಹೆಸರಿನಲ್ಲಿ ಸಿಮ್ ಕಾರ್ಡ್ಗಳು ಎಷ್ಟಿವೆ ಅಂತ ಚೆಕ್ ಮಾಡ್ಕೊಳ್ಬೇಕು. ಹಾಗಾದರೆ ಪರಿಶೀಲನೆ ಹೇಗೆ? ಮೊದಲಿಗೆ ಸಂಚಾರ ಸಾಥಿ ವೆಬ್ಸೈಟ್ ಮೂಲಕ ನಿಮ್ಮ ಹೆಸರಿನಲ್ಲಿ ಎಷ್ಟು ಸಿಮ್ ಕಾರ್ಡ್ಗಳಿವೆ ಅನ್ನೋದನ್ನು ತಿಳ್ಕೊಬೋದು. ಮೊದಲು ನೀವು ಸಂಚಾರ ಸಾಥಿ ವೆಬ್ಸೈಟ್ಗೆ ಹೋಗಬೇಕು. ನಿಮ್ಮ ಪ್ರಸ್ತುತ mobile ಸಂಖ್ಯೆಯನ್ನು ನಮೂದಿಸಬೇಕು. ಕೆಳಗಡೆ ಇರುವಂಥ ಕ್ಯಾಪ್ಚಾವನ್ನು ನಮೂದಿಸಬೇಕು. ಮೌಲ್ಯೀಕರಿಸುವ ಕ್ಯಾಪ್ಚಾ ಮೇಲೆ ಕ್ಲಿಕ್ ಮಾಡಿ. ಕ್ಯಾಪ್ಚಾ ಮೌಲ್ಯೀಕರಿಸಿದ ನಂತರ ನಿಮ್ಮ ಫೋನ್ಗೆ ಒ ಟಿ ಪಿ ಕಳಿಸಲಾಗುತ್ತದೆ, ಅದನ್ನು ನಮೂದಿಸಿ. ಇಲ್ಲಿ ಹೊಸ ವೆಬ್ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಹೆಸರಿನಲ್ಲಿ ಎಷ್ಟು ಸಿಮ್ ಕಾರ್ಡ್ ಇದೆ ಅನ್ನೋದನ್ನು ತೋರಿಸುತ್ತೆ. ಈ ಸಿಮ್ ಕಾರ್ಡ್ಗಳ ಮುಂದೆ not my number, not required ಮತ್ತು ರಿಕ್ವೈರ್ಡ್ ಎಂಬ ಮೂರು ಆಯ್ಕೆಗಳಿವೆ. ಇಲ್ಲಿ ನಿಮಗೆ ತಿಳಿಯದೆ ನಿಮ್ಮ ಹೆಸರಿನಲ್ಲಿ ಆಕ್ಟಿವ್ ಆಗಿರುವ ಸಿಮ್ ಕಾರ್ಡ್ಗಳನ್ನು ಸಂಪರ್ಕ ಕಡಿತಗೊಳಿಸಲು not my ನಂಬರ್ನ ಕ್ಲಿಕ್ ಮಾಡಿ.
ನಿಮಗೆ ಇನ್ನು ಮುಂದೆ ಅಗತ್ಯವಿಲ್ಲದ ಸಿಮ್ ಕಾರ್ಡ್ ಸಂಪರ್ಕ ಕಡಿತಗೊಳಿಸಬೇಕಾದ್ರೆ ಅಗತ್ಯವಿಲ್ಲದರ ಮೇಲೆ ಕ್ಲಿಕ್ ಮಾಡಿ. ನೀವು ಈ ಸಿಮ್ ಕಾರ್ಡ್ಗಳನ್ನು ಹೊಂದಿದ್ದು ನಿಮಗೆ ಅಗತ್ಯ ಇದ್ದರೆ ಅದಕ್ಕೆ ಅಗತ್ಯ ಇರುವ ಕಡೆ ಕ್ಲಿಕ್ ಮಾಡಿ. ನೀವು ಅಗತ್ಯ ಇರುವ ಆಯ್ಕೆಯನ್ನು ಕ್ಲಿಕ್ ಮಾಡದಿದ್ದರೆ ಅದು ಕೂಡ ಸರಿಯಾಗಿರುತ್ತೆ.
ಎರಡು ಸಾವಿರದ
ಇಪ್ಪತ್ತೊಂದು ಡಿಸೆಂಬರ್ ಏಳರಂದು ದೂರ ಸಂಪರ್ಕ ಇಲಾಖೆ ನೀಡಿದ ಸೂಚನೆಗಳ ಪ್ರಕಾರ ನೀವು ಈಗಾಗಲೇ ಹೆಚ್ಚು ಸಿಮ್ಗಳನ್ನು ಪಡ್ಕೊಂಡಿದ್ದರೆ ಅವುಗಳನ್ನು ಮರುಪರಿಶೀಲಿಸಬೇಕಾಗತ್ತೆ. ಅಂದರೆ ಒಂಬತ್ತಕ್ಕಿಂತ ಹೆಚ್ಚು ಸಿಮ್ ಕಾರ್ಡ್ಗಳನ್ನು ನಿಮ್ಮ ಹತ್ರ ಇದ್ದರೆ ಇತರರಿಗೂ ವರ್ಗಾಯಿಸ್ಬೋದು, ಅಗತ್ಯವಿಲ್ಲದಿದ್ದರೆ ಅವುಗಳ ಸಂಪರ್ಕವನ್ನು ಕಡಿತಗೊಳಿಸ್ಬೋದು. ದೂರ ಸಂಪರ್ಕ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ಮೂರು ಜಾರಿಗೆ ಬರುವ ಮೊದಲು ನೀವೇನಾದರೂ ಒಂಬತ್ತಕ್ಕಿಂತ ಹೆಚ್ಚು ಸಿಮ್ ಕಾರ್ಡ್ ಇಟ್ಕೊಂಡಿದ್ರೆ ನಿಮಗೆ ಯಾವುದೇ ದಂಡ ಶಿಕ್ಷೆ ಇರೋದಿಲ್ಲ. ಆದರೂ ಅಗತ್ಯವಾದ ಅನಗತ್ಯವಾದದ್ದನ್ನು ಬೇರೆಯವರಿಗೆ ನೀಡುವುದು ಅಥವಾ ತ್ಯಜಿಸುವುದರಲ್ಲಿ ತಪ್ಪಿಲ್ಲ, ಅದು ಉತ್ತಮ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ tata, take care, bye bye.